ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಇವತ್ತು ಮೊನ್ನೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಕೆಲಸ ನಡೀತು. ನಮ್ಮ ಪಕ್ಷದಿಂದಲೂ ಸಹ ಧರಣೇಶನ ಒಂದು ಅಭ್ಯರ್ಥಿನ ಆಯ್ಕಿದ್ವಿ ಹಾಕಿದ್ವಿ. ಅವರು ಸಹ ಕೇವಲ ಒಂದು ಓಟ್ನದ್ರಿಂದ ಪರಾಜಿತ ಆದರು. ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸೋಲು ಗೆಲುವು ಸ್ವಾಭಾವಿಕ. ನಾನೊಬ್ಬ ಶಾಸಕ, ಶಾಸಕನಾದ ಮೇಲೆ ನನಗೆ ಜವಾಬ್ದಾರಿ ಕೊಟ್ಟಿರೋದು ತಾಲೂಕಿನ ಕ್ಷೇತ್ರ ಜನಗಳು. ನಾನು ಜವಾಬ್ದಾರಿಯುತವಾಗಿ ಮಾತಾಡೋದು ನನ್ನ ಕರ್ತವ್ಯ. ಮಂಜಣ್ಣ ನಿಲ್ಕಡೆ ತೊಳಿ ವಿಚಾರಣೆ. ಇದು ಏನಂತಂದ್ರೆ ಹೊಸ್ತ ಇದು ಮಾನ್ಯ ವ್ಯವಸ್ಥಾಪಕರಲ್ಲಿ ಬಂಧುಗಳಲ್ಲಿ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ಸಹ ಆ ವೇದಿಕೆಗೆ ಸೀಮಿತವಾಗಿ ಮಾತಾಡೋದು ನನ್ನ ಅಭ್ಯಾಸ. ಯಾಕೆಂದ್ರೆ ಕೆಲವು ವಿಚಾರಗಳು ಅನಿವಾರ್ಯವಾಗಿ ತಮ್ಮ ಅನುಮತಿ ಮೇರೆ ನಿನ್ನೆ ಒಂದು ಸಂಘ ಒಂದು ಸಂಭಾಷಣೆ ನಡೆದಿದೆ. ಅದಕ್ಕೆ ಪೂರಕವಾಗಿ ಮಾತಾಡಲೇಬೇಕಾದ್ದು ಸಮಾಜಕ್ಕೆ ಕೆಟ್ಟ ಸಂದೇಶವನ್ನ ಕೊಡೋದ್ರ ವಿಚಾರ ಕೊಡೋ ಕೊಡುವಂಥವ್ರಿಗೆ ತಿಳುವಳಿಕೆ ಹೇಳ್ಬೇಕಾದ್ದು ಒಬ್ಬನ ಶಾಸಕನ ಜವಾಬ್ದಾರಿ. ಇದು ಏನು ಅಂದ್ರೆ ಅಣ್ಣ, ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನಗೆ ಲೋನ್ ಆಗಿದೆ. ಎಷ್ಟೋ ಲೋನ್ ಆಗಿದೆ ಕೇಳಿ, ಬ್ಯಾಂಕ್ ಆಫ್ ಬರೋಡಾದಲ್ಲಿ. ಯಾತಕ್ಕೆ ಲೋನ್ ಇದು ಅಂತಂದ್ರೆ ಹೊಸದಾಗಿ ಫಾರ್ಚುನರ್ ಕಾರ್ನ ಪರ್ಚೇಸ್ ಮಾಡಿದೆ, ಅದಕ್ಕೆ ಆಗಿರೋಂಥ ಲೋನ್ ಇದು. ಎಲ್ಲರೂ ಪತ್ರಕರ್ತರಿಗೂ ಸಹ ಕೊಡಿ. ಆತ್ಮೀಯ ಬಂಧುಗಳೇ, ಇದು ಯಾತಕ್ಕೆ ಹೇಳ್ತಾ ಇದೀನಿ ಅಂತಂದ್ರೆ ನಿನ್ನೆ ಒಂಬತ್ತು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಕೊನೆಯಲ್ಲಿ ಒನ್ ತ್ರೀ ನೈನ್ ಫೋನ್ನಿಂದ ನೈನ್ ಸೆವೆನ್ ತ್ರೀ ಫೋನ್ಗೆ ಒಂದು ಸಂಭಾಷಣೆ ಬರುತ್ತೆ ಶಾಸಕರ ಬಗ್ಗೆ. ಶಾಸಕರು ಮೂವತ್ತೈದು ಲಕ್ಷ ಒಂದ್ಸರಿ ಇಸ್ಕೊಂಡ್ರು, ಅರವತ್ತು ಲಕ್ಷ ಇಸ್ಕೊಂಡ್ರು, ಮೂರು ಕೋಟಿ ಇಸ್ಕೊಂಡ್ರು. ಗಣಪತಿ ಕಾರ್ಯಕ್ರಮಕ್ಕೂ ಸಹ ನಮ್ಮ ಅಭ್ಯರ್ಥಿ ಅಂತ ಪರಶುರಾಮಣ್ಣವರಾಗ್ಲಿ ಅವ್ರ ಅವ್ರ ಮಗನಿಂದ ಕಲೆಕ್ಟ್ ಮಾಡಿಕೊಂಡು ಗಣಪತಿ ಕುಡಿಸುವಂತ ಯುವಕರಿಗೆ ಕೊಟ್ಟಂತ ಸಂದೆ ಒಂದು ಮಾತನ್ನ ಆ ಫೋನಲ್ಲಿ ಸಂಭಾಷಣೆ ಆಗುತ್ತೆ. ನಾನು ಕೇವಲ ಯಾರೋ ಒಬ್ರು ಜವಾಬ್ದಾರಸ್ಥಿಲ್ದ್ರು ಸಾ ಆದಿಲ್ ಹೋಗರು, ಬೀದಿ ಹುಡುಗರು, ಸಾಮಾನ್ಯ ಜನಗಳು, ಹುಡುಗರು ಮಾತಾಡಿದ್ರೆ ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇರಲಿಲ್ಲ. ಜವಾಬ್ದಾರಸ್ಥರು ಬಾಯಲ್ಲಿ ಬಂದಂಥ ಬಾಯಲ್ಲಿ ಮಾತಾಡೋ ಮಾತಾಡೋದಕ್ಕೆ ನಾನು ಅನಿವಾರ್ಯವಾಗಿ ಮಾತಾಡಲೇಬೇಕು. ನಾನು ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಚುನಾವಣೆ ಆಮೇಲೆ ವಿ ಡಿ ಹರೀಶ್ ಅಂತ ಕಲೆಕ್ಟ್ ಮಾಡಿದ್ದಾರೆ. ವಿ ಡಿ ಹರೀಶ್ ಇಂದಲೇ ಆಗಲಿ, ಧರಣೇಶ್ ಇಂದಲೇ ಆಗಲಿ, ಅವ್ರ ತಂದೆಯವರಿಂದ ಆಗಲಿ, ಹತ್ತು ಸಾವಿರ ದುಡ್ಡನ್ನ, ಕೇವಲ ಹತ್ತು ಸಾವಿರ ದುಡ್ಡನ್ನ, ಒಂದ್ ಮೂರು ಕೋಟಿ ಅಲ್ಲ, ಹತ್ತು ಸಾವಿರ ದುಡ್ಡನ್ನ ನಾನು ಇಸ್ಕೊಂಡಿರೋದನ್ನ ರುಜುವಾತ್ ಪಡಿಸಿದ್ರೆ ರುಜುವಾತ್ ಪಡಿಸಿದ್ರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತಲೆ ಬಳಸ್ಕೊಂಡು ಕತ್ತೆ ಮೇಲೆ ಕುಡ್ಸ್ಕೊಂಡು ಮೆರವಣಿಗೆ ಮಾಡಿಸ್ಕೊಂಡು, ಅಷ್ಟೇ ಅಲ್ಲ, ನಿಮ್ಮ ಎದುರುಗಡೆ ಆತ್ಮಹತ್ಯೆ ಮಾಡ್ಕೊಳಕ್ ಹೋದ್ರೆ ತಡಿತೀರಿ. ನಾನು ಒಬ್ಬನೇ ಸಿಂಗಲ್ ಆಗಿ ಮನೆ ಒಳಗಡೆ ಡೋರ್ ಹಾಕೊಂಡು ನನಗ್ ನಾನೇ ಚಾಕು ಹಾಕೊಂಡು ಆತ್ಮಹತ್ಯೆ ಮಾಡ್ಕೋತೀನಿ. ಒಂದು ವೇಳೆ ಒಂದು ವೇಳೆ ಅವರು ರುಜುವಾತ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಏನ್ ಮಾಡಿಸ್ಕೋತಾರೆ ಅವರು? ಯಾವ ಪದ ಬಳಸ್ಬೇಕು ನಾನು? ಜವಾಬ್ದಾರಸ್ಥರು ಜವಾಬ್ದಾರಿತ ನಡ್ಕೋಬೇಕು, ಯಾರೇ ಆಗ್ಲಿ. ಆಪಾದನೆ ಮಾಡೋದು ಈಸಿ. ನಾನು ಬೇಕಾದ್ರೆ ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಆಪಾದನೆ ಮಾಡ್ತೀನಿ, ಅದನ್ನ ರುಜುವಾತ್ ಮಾಡ್ಬೇಕು. ಅವ್ರು ಮಾತಾಡಿರೋ ಒಂದೊಂದು ತುಣುಕು ನನ್ನ ಹತ್ರ ಇದೆ.
ಡೆಮಾಕ್ರಸಿಯಲ್ಲಿ ಒಬ್ರು ಸೋಲು ಗೆಲುವು ಸಹಜ. ಒಬ್ಬ ಶಾಸಕನ ಮೇಲೆ ಆಪಾದನೆ ಮಾಡ್ಬೇಕಂದ್ರೆ ಏನ್ ಮನಸ್ಸು ಇಚ್ಛೆ ಆಪಾದನೆ ಮಾಡ್ತಾರ? ಏನ್ ಹೇಳುತ್ತೆ ಇದು? ಏನ್ ಸಂದೇಶ ಕೊಡುತ್ತೆ ಇದು? ವಿ ಡಿ ಹರೀಶ್ ಕೊಟ್ಟಿದ್ರಂತೆ, ನಾನು ಕಾರನ್ನು ನಾವು ತೆಗೆಸ್ಕೊಂಡು ಹೋಗ್ಬೇಕು ಅಂತ ಅನಿವಾರ್ಯತೆ ನನಗಿದೆ. ಇವತ್ತು ನಾನು ವರ್ಷದಲ್ಲಿ ಮೂರುವರೆ ಕೋಟಿ ಸರ್ಕಾರಕ್ಕೆ royalty, income tax, G S T, income ನನ್ನ ಟ್ಯಾಕ್ಸ್ ಕಟ್ಟುವಂತ ಸಂಪೂರ್ಣ ವಿಚಾರ ಇದೆ. ಮಾಹಿತಿ ದಾಖಲೆ ಕೊಡ್ತೀನಿ ನಾನು, ನನ್ನ ಹೆಂಡತಿ, ನನ್ನ ತಮ್ಮನಿಂದ. ಒಂದು ಜವಾಬ್ದಾರಿ ಜವಾಬ್ದಾರಿ ನಡ್ಕೋಬೇಕು, ಇದು ನನ್ನ ಉದ್ದೇಶ. ನಾನು ರುಜುವ ನಾನು ಒಂದ್ ವೇಳೆ ಅದು ಆಗ್ಲಿಲ್ವ ರುಜು, ಅವ್ರು ಹೇಳಿದ್ರು ನೀ ಇಸ್ಕೊಂಡು ಏನಾದ್ರೆ ದೇವ್ರ ಮೇಲೆ ನನ್ನ ನಂಬಿಕೆ ಇದೆ, ಧರ್ಮಸ್ಥಳಕ್ಕೆ ಬರ್ತೀನಿ ನಾನು. ಅವರು ಬರಲಿ ಹೇಳಿ ಆಪಾದನೆ ಮಾಡಿದ್ರು, ಬಂದ್ಬಿಟ್ಟು ಧರ್ಮಸ್ಥಳದ ಮಂಜುನಾಥ್ ನಾಳೆ ನೀನು ಇಸ್ಕೊಂಡಿದ್ದು ಸತ್ಯ ಮಾಡಲಿ, ನಾನು ಇಸ್ಕೊಂಡಿಲ್ಲ ಅಂತ ಸತ್ಯ ಮಾಡ್ತೀನಿ. ಇದು ವಿಚಾರ. ಸಣ್ಣ ಪುಟ್ಟ ಅದು ನಮ್ಮ ಆರ್ಗನೈಸರ್ಗೆ ಸಣ್ಣ ಪುಟ್ಟ ನೋವಾಗಿದೆ, ದಯವಿಟ್ಟು ಕ್ಷಮೆ ಇರಲಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.